ಕೂಡ ಇಲ್ಲಿ ಸೇರಿದ್ದೇವೆ. ಈ ಭಾಗದಲ್ಲಿ ಇವತ್ತು ಶ್ರೀರಾಮ ನವಮಿ ಕೂಡ ಮಾಡ್ತಾ ಇದ್ದಾರೆ. ಭಗವಂತನ ಆಶೀರ್ವಾದದಿಂದ ಇವತ್ತು ಈ ಭಾಗದಲ್ಲಿ ನಾವು ಕಾರ್ಯಕ್ರಮವನ್ನ, ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದೇವೆ. ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ಮತವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಇವತ್ತೇನು ಇಲ್ಲಿ ನೀವೆಲ್ಲ ಸೇರಿದ್ದೀರಿ, ಹಿಂದೆ ಕೂಡ ನನಗೆ ಆಶೀರ್ವಾದ ಮಾಡಿದಿರಿ. ನಾನು ಕೂಡ ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇನೆ.
ಸರ್ ಮೊಬೈಲ್ ಐತಿ ಸರ್.
ಆದ್ರೆ ಈ ಭಾಗದಿಂದ ನಮಗೆ ಹೆಚ್ಚಿನ ಬೆಂಬಲ ಸಿಗ್ತಾ ಇಲ್ಲ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಬೆಂಗಳೂರಿನ ಅಭಿವೃದ್ಧಿಗೆ ಇವತ್ತು ತಾವೆಲ್ಲ ಸಹಕಾರ ನೀಡಬೇಕು. ಇವತ್ತು ಸಾಕಷ್ಟಿದೆ, ಕೆಲವರಿಗೆ ನೀರು ಸಿಗ್ತಾ ಇದೆ, ಕೆಲವರಿಗೆ ಇಲ್ಲ. ನಿನ್ನೆ ತಾನೇ ಪ್ರಧಾನಮಂತ್ರಿಗಳು ಬಂದು ಟ್ಯಾಂಕರ್ ಮಾಫಿಯಾ ಬಗ್ಗೆ ಮಾತನಾಡ್ತಾರೆ. ಬಹುಶಃ ನನಗೆ ಆಶ್ಚರ್ಯ ಆಗ್ತದೆ ಪ್ರಧಾನಮಂತ್ರಿಗಳ ಹೇಳಿಕೆ. ಅವರು ನಮ್ಮ ಬೆಂಗಳೂರನ್ನ ಬೇರೆ ರೀತಿ ಒಂದೊಂದು ಸಾರಿ ಬಂದಾಗ್ಲೂ ಒಂದೊಂದು ಬ್ರ್ಯಾಂಡ್ ಮಾಡ್ಬಿಟ್ಟು ಹೋಗ್ತಾರೆ. ಒಂದೊಂದು ಸಾರಿ ಒಂದೊಂದು ರೀತಿಯ ಬ್ರ್ಯಾಂಡ್ ಅನ್ನ ಮಾಡಿ, ಮೊದಲು ಯಾವಾಗ ಒಂದ್ಸಾರಿ ಬಂದಿದ್ರು, ಗಾರ್ಬೇಜ್ ಸಿಟಿ ಅಂತ ಹೇಳಿ ಬ್ರ್ಯಾಂಡ್ ಮಾಡೋಗಿದ್ರು. ಇನ್ನೊಂದ್ಸಾರಿ ಯಾವಾಗ ಬಂದಿದ್ರು, ಟ್ರಾಫಿಕ್ ಸಮಸ್ಯೆ ಅಂತ ಹೇಳ್ಬಿಟ್ಟು ಒಂದಷ್ಟು ಹೋಗಿದ್ರು. ಈಗ ಟ್ರಾನ್ ಟ್ಯಾಂಕರ್ ಮಾಫಿಯಾ ಅಂತ ಹೇಳಿದ್ದಾರೆ. ಹಾಗಾದ್ರೆ ಬೆಂಗಳೂರಿನ ಬಗ್ಗೆ ನಿಮ್ಗೇನು ಕನ್ಸರ್ನೇ ಇಲ್ವಾ? ನಿಮ್ಗೆ ಜವಾಬ್ದಾರಿ ಇಲ್ವಾ ಬೆಂಗಳೂರಿಗೆ? ಹತ್ತು ವರ್ಷಗಳಿಂದ ನೀವು ಈ ದೇಶದ ಆಡಳಿತದ ಚುಕ್ಕಾಣಿಯನ್ನ ಹಿಡಿದಿದ್ದೀರಿ. ಇವತ್ತು ಬೆಂಗಳೂರಿನ ತೆರಿಗೆದಾರರ ಹಣ ನಿಮಗೆ ಬೇಕು. ತಾವು ಒಂದು ಇಂಟರ್ವ್ಯೂನಲ್ಲಿ ಹೇಳಿದಿರಿ, ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರ ಮೂರು ಲಕ್ಷ ಕೋಟಿ ಕೊಟ್ಟಿದೆ ಅಂತ ಹೇಳಿದಿರಿ. ಎರಡು ಲಕ್ಷದ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಹಣ ಹತ್ತು ವರ್ಷದಿಂದ ಕೊಟ್ಟಿದ್ದೀರಿ. ನಮ್ಮಿಂದ ಎಷ್ಟು ತಗೊಂಡಿದ್ದೀರಿ ಅಂತ ಹೇಳಿದ್ವಲ್ಲ, ಅದೇ ನಿಮ್ ಬುದ್ಧಿವಂತಿಕೆ. ನಮ್ಮಿಂದ ಎಷ್ಟು ತಗೊಂಡಿದ್ದೀರಿ? ಅದು ಅದು ನಮ್ಮಿಂದ ಇಪ್ಪತ್ನಾಲ್ಕು ಲಕ್ಷ ಕೋಟಿ ತಗೊಂಡಿದ್ದೀರಿ. ಅದನ್ನ ಹೇಳ್ದೆ ನಾನು ಮೂರು ಲಕ್ಷ ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಬೆಂಗಳೂರಿನ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಏನು ಅನ್ನೋದನ್ನ ಒಂದೇ ಒಂದು ಪದವನ್ನು ಕೂಡ ನೀವು ಕಲ್ತಿಲ್ಲ.
ಬೆಂಗಳೂರಿನ ಅಭಿವೃದ್ಧಿಗೆ, ಬೆಂಗಳೂರಿನಲ್ಲಿರ್ತಕ್ಕಂತಹ ಕುಡಿಯುವ ನೀರಿನ ಸಮಸ್ಯೆಗೆ, ಮೇಕೆದಾಟು ಯೋಜನೆಗೆ ಮೇಕೆದಾಟು ಯೋಜನೆಗೆ ನಾನು ಅನುಮತಿ ಕೊಡ್ತೀನಾ ಇಲ್ವಾ ಅದ್ರ ಬಗ್ಗೆ ನೀವು ಮಾತಾಡ್ಲಿಲ್ಲ. ನಮ್ ಟ್ಯಾಂಕರ್ಗಳ ಬಗ್ಗೆ ಮಾತನಾಡಿದಿರಿ. ಅಂದ್ರೆ ಬೆಂಗಳೂರಿಗೆ ಕಳಂಕ ತರುವಂತಹ ಪ್ರಯತ್ನಗಳು ಭಾರತೀಯ ಜನತಾ ಪಕ್ಷದಿಂದ ನಡೀತಾ ಇದೆ ಅನ್ನೋದನ್ನ ಇವತ್ತು ನಾವು ನೀವು ಮರಿಬಾರದು. Hello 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 ಇವತ್ತು ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಇದೆ. ಆ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ ಎಷ್ಟು ಹಣವನ್ನ ಕೊಟ್ಟಿದೆ ಅಂತೇಳಿ ಪ್ರಧಾನಮಂತ್ರಿಗಳು ಹೇಳಿದ್ರು. ಬೆಂಗಳೂರಿನಲ್ಲಿ ಮೇಕೆದಾಟು ಯೋಜನೆ, ಕುಡಿಯುವ ನೀರಿನ ಯೋಜನೆಗೆ ನಿಮ್ಮ ಕಾರ್ಯಕ್ರಮ ಏನ್ ಕೊಟ್ಟಿದ್ದೀವಿ ಅಂತ ಹೇಳಿಲ್ಲ. ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಏನ್ ಮಾಡಿದೆ ಅನ್ನೋದನ್ನ ಹೇಳಿ. ಇವತ್ತು ನಮ್ಮ ಹಣವನ್ನ, ನಮ್ಮ ತೆರಿಗೆ ಹಣವನ್ನ, ಇಪ್ಪತ್ತ ನಾಲ್ಕು ಲಕ್ಷ ಕೋಟಿ ಹಣವನ್ನ ನೀವು ತೆಗೆದುಕೊಂಡೋಗಿ ಕರ್ನಾಟಕಕ್ಕೆ ನೀವು ನಾನು ಮೂರು ಲಕ್ಷ ಕೋಟಿ ಹಣ ಕೊಟ್ಟಿದ್ದೀನಿ ಅಂತ ಹತ್ತು ವರ್ಷಗಳಲ್ಲಿ ಹೇಳಿದ್ರ.
ಸ್ಟ್ಯಾಂಡ್ ಎತ್ಕೊಂಬಾರ. Stand stand.
ಮೂರು ಲಕ್ಷ ಕೋಟಿ ಹಣ ಕೊಟ್ಟಿರೋದು ನಿಮ್ಗೆ ನ್ಯಾಯ ಅನ್ಸಿದ್ಯಾ ನನ್ನ ಬೆಂಗಳೂರಿಗರಿಗೆ?
ಲೇಟಲ್ಲೇ ಬಿಸಿಲು.
ಭಾರತೀಯ ಜನತಾ ಪಕ್ಷದ ಕರ್ನಾಟಕದವರಿಗೆ ಮೂರು ಲಕ್ಷ ಕೋಟಿ ಹಣವನ್ನ ಕೊಟ್ಟಿದ್ದೀನಿ, ಇಪ್ಪತ್ನಾಲ್ಕು ಲಕ್ಷ ಕೋಟಿ ಇದೆ ಅಂತ ಅನ್ನೋದು ನಿಮಗೆ ಸಮರ್ಥನೆ ಮಾಡ್ತೀರಾ?